ಪ್ರಯತ್ನ ಮಾಡ್ತೀರೇನ್ರಿ? ಯಾವನಾರು ಒಬ್ಬನ ಮುಂದೆ ಬಂದು ಬೆಕ್ಕಿಗೆ ಗಂಟೆ ಕಟ್ತೀರಾ? ಎಲ್ಲ ಸಾರ್ವಜನಿಕರಿಗೆ ಎಲ್ಲರಿಗೂ ಅನುಕೂಲ ಆಗಲಿ ನನ್ನೊಬ್ಬನಿಂದ ಅಂತ ನಿಡ್ಸೋಕೆ ಪ್ರಯತ್ನ ಮಾಡ್ತೀರಾ? ನಮಗೆ ಬಂದು ಕಂಪ್ಲೇಂಟ್ ಕೊಡ್ತೀರಾ?
ಎಲ್ಲ ಮಾಡ್ತೀವಿ, ಎಲ್ಲ ಮಾಡ್ತೀವಿ ಸ್ವಾಮಿ.
ಇಲ್ಲಿ ಬಂದಾಗ ಹೇಳ್ತೀರಾ? ಮಾಡಿ ಮಾಡಿ ನೋಡಿ, ನಮ್ಮಲ್ಲಿ ಲೋಕಾಯುಕ್ತ ಪೊಲೀಸ್ನವರಿದ್ದಾರೆ.
ನಾವು ನೋಡಿ ನೋಡಿ ಸಾಕಾಗಿದೆ. ಒಂದು ಕೆಲಸಕ್ಕೆ ಸುಮಾರು 10 ಸರಿ ತಿರುಗ್ತಾರೆ ಸರ್.
ಯಾವನ್ ದುಡ್ಡು ಕೇಳ್ದ ಬನ್ನಿ, ಎಷ್ಟು ಕೇಳ್ದ ದುಡ್ಡು ಬನ್ನಿ, ಅವ್ನು ಹಿಡಿಸಿ ಒಳಕ್ಕೆ ಹಾಕ್ಸೋಣ. 4 ಜನ ಜೈಲಿಗೆ ಕಳಿಸಿದ್ರೆ ಇನ್ನು ಮಿಕ್ಕಿನವರೆಲ್ಲ ಅಲರ್ಟಾಗಿ ಕೆಲಸ ಮಾಡ್ತಾರೆ.
AC ಆಫೀಸ್ನಾಗೆ ಸರ್, AC ಆಫೀಸ್ನಾಗೆ ಆರ್ಡರ್ ಆಗಿದೆ, 2 ತಿಂಗಳಾಗಿದೆ, ಕಾಪಿ ಕೊಡದೆ 50,000 ಕೊಡು ಅಂದರು.
ನೋಡಿ, ಹೇಳಿದ್ದೆ ಹೇಳ್ತೀರ ಅಷ್ಟೇ. ನೀವು ಅಲ್ಲ, ಇದು
ಎಲ್ಲಿ ಸರ್ ನಾವು
ಯಾರು ಹೆಸರು ಹೇಳ್ರಿ ಅವ್ರದ್ದು,
ಕೊಡ್ಬೇಕಾಯ್ತು, ನಮ್ಮ ಹತ್ರ ಬರ್ಬೇಕಾಯ್ತು,
50,000 ಕೊಟ್ಟರೆ ಈಗಲೇ ಕೊಡ್ತೀನಿ.
ಹೆಸರು ಹೇಳಿ ಅವ್ರಿಗೆ.
ನಿಮ್ಮ ಹತ್ರ ನಮ್ಮ ಹತ್ರ ನೀವು ಬರ್ಬೇಕಾಗಿತ್ತು. ಬಂದು ಅವ್ನು 50,000 ಕೊಟ್ಟು ಇಡಿಸ್ತಾ ಇದ್ವಿ, ದುಡ್ಡು ನಾವೇ ಕೊಟ್ಟು ಕಳಿಸ್ತಿದ್ವಿ ನಿಮಗೆ.
ಏ ಹೆಸ್ರು ಹೇಳ್ದೆ ಬಿಡ್ರಿ, ಅವೆಲ್ಲ ಕಂಪ್ಲೇಂಟ್ ಕೊಡ್ಬೇಕು, ಅಪ್ಲಿಕೇಶನ್ ಬರ್ದು ಕೊಡ್ಬೇಕು.
ಅಷ್ಟೆಲ್ಲ ಫೆಸಿಲಿಟೀಸ್ ಇದೆ, ನೀವು ಕಂಪ್ಲೇಂಟ್ ಕೊಡಲ್ಲ.
ಅರ್ಜಿ ಬರೆದು ಅಪ್ಲಿಕೇಶನ್ ಕೊಟ್ಟು ಇದು ಮಾಡೋದು ನೀವು ಹೇಳಿದ ತಕ್ಷಣ ಬಂದ್ಬಿಡ್ತಾರ ಅವರು.
ಕಂಪ್ಲೇಂಟ್ ಕೊಟ್ಟಿದ್ದೆ ಸರ್.
ಕೊಡಿ ಅಂಥದ್ದಿದ್ದಾಗ ಕಂಪ್ಲೇಂಟ್ ಕೊಡಬೇಕು.
ವೆರಿಫಿಕೇಶನ್ ಮಾಡಿ ಬರೋದು.
ಹೆಂಗೆ ಗೊತ್ತಾಗಬೇಕದು ನೀವು ತಿರುಗ್ತಾ ಇದ್ದೀರಾ ಅಂತಂದು ನಮಗೆ ಗೊತ್ತಾಗಬೇಕಲ್ವಾ? ಗೊತ್ತಾದರೆ ಏನಾದ್ರು ಸಾಲ್ವೇಷನ್ ಮಾಡೋದು. ಇಲ್ಲಾಂದ್ರೆ ಸಮಾಜಕ್ಕೆ ಎಲ್ಲರಿಗೂ ಅನುಕೂಲ ಆಗಬೇಕು ಅಂತಂದರೆ ಅಂಥವ್ರನ್ನ ಒಂದಿಬ್ಬರು 4 ಜನ ಹಿಡಿಸ್ಬೇಕು, ಹಿಡಿದು ಜೈಲಿಗೆ ಕಳಿಸ್ಬೇಕು. ಇನ್ನು ಮಿಕ್ಕಿನವರೆಲ್ಲ ಸರಿ ಹೋಗ್ತಾರೆ, ನೆಟ್ಟಗೆ ಆಗ್ತಾರೆ ಅವಾಗ ಅಲ್ವಾ? ಒಂದು 4 ಜನ ಮುಂದೆ ಬರಬೇಕು, ಸಮಾಜಕ್ಕೋಸ್ಕರ ಅನುಕೂಲ ಆಗಬೇಕು ಅನ್ನೋದು.
ಅಲ್ಲ ಸ್ವಾಮಿ, ಆಯಿತು, ತಮ್ಮ ಸಣ್ಣ ಪುಟ್ಟ ಮಾಡಿದ್ರೆ ಒಳಗೆ ದೊಡ್ಡ IAS officer ಮಾಡ್ತಾರೆ. ಓಕೆ. ಹೋಬ್ಳಿಗೆ
ಎಲ್ಲರನ್ನೂ ಒಳಕ್ಕೆ ಹಾಕಿದ್ವಿ. ಯಡಿಯೂರಪ್ಪನವರು ಜೈಲಿಗೆ ಹೋಗಿ ಬಂದರು, ಲೋಕಾಯುಕ್ತದವ್ರು ಮಾಡಿದ್ದು ಅದು ಕೇಸ್. ಯಡಿಯೂರಪ್ಪನವರು ಚೀಫ್ ಮಿನಿಸ್ಟರ್ ಆಗಿದ್ದರು, ಚೀಫ್ ಮಿನಿಸ್ಟರ್ನ ಜೈಲಿಗೆ ಕಳಿಸಿದ್ರು.
ಮುಜರಾಯಿ ರೆವಿನ್ಯೂ ಇನ್ಸ್ಪೆಕ್ಟ್ರೆ ಸಾಹೇಬರು ಸೈನ್ ಮಾಡಿಬಿಟ್ಟು ಬಿದ್ದಲ್ಲ ರೆವಿನ್ಯೂ ಇನ್ಸ್ಪೆಕ್ಟರ್.
ಅಲ್ಲಪ್ಪ, ನೀವು ಸಣ್ಣವ್ರನ್ನ ಅಂತಿರಲ್ಲ, ದೊಡ್ಡವ್ರದ್ದು ಎಷ್ಟಿದೆ ಲಿಸ್ಟು? ಮೊನ್ನೆ ಹೊಸ್ದಾಗಿ ಕೇಸ್ ಆಗಿದೆ ಹೈಕೋರ್ಟ್ನಲ್ಲಿ, ಅದರಲ್ಲಿ ಒಂದು ಲಿಸ್ಟೇ ಕೊಟ್ಟಿದ್ದಾರೆ ನೋಡಿ, ದೊಡ್ಡ ದೊಡ್ಡವ್ರನ್ನ ಯಾರನ್ನಾರನ್ನ ಹಾಕಿದ್ರು ಅಂತ.
ಹಾಂ
ಸಿಕ್ ಹಿಡ್ಕೊಡ್ಬೇಕಪ್ಪ.
ಸರ್, ತಾವು ಇವಾಗ ಲೋಕಾಯುಕ್ತ ನಡೀತಾ ಇದೆಯಲ್ಲ, ಸಾಸಲು ಹೋಬಳಿ ರೆವಿನ್ಯೂ ಇನ್ಸ್ಪೆಕ್ಟರ್ ಆಗಿದೆಯಲ್ಲ, ಅವ್ರ ಮೇಲೆ ಜಾಸ್ತಿ ಕ್ರಮ ತಗೊಳ್ಳಿ ಸರ್.
ಅಲ್ಲ ನೀವು ಅಲ್ಲ ಕೊಡೋರು ನೀವು ಕೊಟ್ಕೊಂಡು ಕೆಲಸ ಈಗ ನೋಡಿ, ನೀವು ಕೊಡೋರು ದುಡ್ಡು ಕೊಟ್ಟು ಕೆಲಸ ಮಾಡಿಸ್ಕೊತಾ ಇದ್ರೆ ಕೊಡಕ್ಕಾಗದೇ ಇರೋರು ಪರಿಸ್ಥಿತಿ ಇರೋರು ಮಾತ್ರ ಬರೋದು, ಹಿಂಗೆ ಹೇಳ್ಕೊಳ್ಳೋದು.
ತಹಸೀಲ್ದಾರ್ ಸೈನೇ ಮಾಡಿದ್ದು ದೊಡ್ಡ
ಎಷ್ಟು ಜನ ಕಂಪ್ಲೇಂಟ್ ಮಾಡ್ತಾರೆ ಈಗ? ಎಷ್ಟು ಜನ ಬರೀ ದುಡ್ಡು ಕೊಟ್ಟು ಕೆಲಸ ಮಾಡಿಸ್ಕೊಂಡು ಹೋಗ್ತಾರೆ?
ಸತ್ಯ ಬಿಡಿ ಸರ್ ನೀವು ಹೇಳೋದು.
ಮಾಡಿಸ್ಕೊಂಡು ಹೋಗ್ತಾರಲ್ವಾ? ಇನ್ಫ್ಲೂಯೆನ್ಸ್ ಮಾಡಿಸಿ ಎಷ್ಟು ಜನ ಕೆಲಸ ಮಾಡಿಸ್ಕೊಂಡು ಹೋಗ್ತಾರೆ? ಅವ್ರದ್ದೆಲ್ಲ ಕೆಲಸ ಆಗುತ್ತೆ. ಯಾರು ಬಡವರಿದ್ದಾರೆ, ಯಾರಿಗೆ ಕೊಡೋದಕ್ಕೆ ಕೈಲಾಗಲ್ಲ ಅಂಥವ್ರಿಗೆ ಆಗುತ್ತೆ.
ಇಲ್ಲಿ ಇನ್ಫ್ಲೂಯೆನ್ಸ್ ನಡೆಯಲ್ಲ, ಇನ್ಫ್ಲೂಯೆನ್ಸ್ ನಡೆಯಲ್ಲ. ಹೋಗ್ಲಿ, ನಾವು ಅವ್ರಿಗೆ ಕೊಡಬೇಕು.